ಸ್ನೇಹಿತರೆ, ತ್ರಿಭಾಷ್ ಮೀಡಿಯಾಗೆ ಸ್ವಾಗತ, ಸುಸ್ವಾಗತ. ಗೆಳೆಯರೇ, ಭಾರತ ತನ್ನ ಸೇನಾ ಬತ್ತಳಿಕೆಗೆ ಬೇಕಾದ ಯುದ್ಧ ಡ್ರೋನ್ಗಳಿಗಾಗಿ ಅಮೆರಿಕದ ಕಡೆಗೋ ಅಥವಾ ಇಸ್ರೇಲ್ ಕಡೆಗೋ ನೋಡಬೇಕಾಗಿತ್ತು ಮತ್ತು ಸಾಕಷ್ಟು ಮಾತುಕತೆಗಳ ನಂತರ ಯುಎಸ್ ಕಾಂಗ್ರೆಸ್ ಭಾರತಕ್ಕೆ MQ-9 reaper ಡ್ರೋನ್ಗಳನ್ನು ಕೊಡೋದಕ್ಕೆ ಒಪ್ಕೊಳ್ತು. ಆದ್ರೆ ಇಲ್ಲಿ ಒಂದು MQ-9 reaper ಡ್ರೋನ್ನ ಬೆಲೆ ಸರಿಸುಮಾರು 800ರಿಂದ 900 ಕೋಟಿ ರೂಪಾಯಿಗಳವರೆಗೂ ಅಮೆರಿಕ ಚಾರ್ಜ್ ಮಾಡ್ತಾ ಇತ್ತು. ಜಗತ್ತಿನಲ್ಲಿ ಡ್ರೋನ್ ತಂತ್ರಜ್ಞಾನವನ್ನು, ಡ್ರೋನ್ ತಯಾರಿಕೆಯನ್ನು ಮಾಡದ ರಾಷ್ಟ್ರಗಳು ಅಮೆರಿಕ ಹೇಳಿದ ಬೆಲೆಯನ್ನು ಕೊಟ್ಟು ಖರೀದಿ ಮಾಡಬೇಕಾಗಿತ್ತು. ಬೇರೆ ದೇಶದ ಕತೆ ಏನೇ ಇರಲಿ, ಜಗತ್ತಿನ ನಾಲ್ಕನೇ ಶಕ್ತಿಶಾಲಿ ಸೈನ್ಯವನ್ನು ಹೊಂದಿರುವ, ಪ್ರಪಂಚದ ಆರ್ಥಿಕತೆಯಲ್ಲಿ ನಾಲ್ಕನೇ ಸ್ಥಾನವನ್ನು ಹೊಂದಿರುವ ಭಾರತದ ಕಥೆನೂ ಹೀಗಾದ್ರೆ ಹೇಗೆ ಅಲ್ವಾ? ಆದ್ರೆ ಇದಕ್ಕೆ ಒಂದು ಪರಿಹಾರ ಮಾರ್ಗ ನಮ್ಮ ಹೆಮ್ಮೆಯ ಬೆಂಗಳೂರಿನಲ್ಲಿ ಸಿಕ್ಕಿದ ಹಾಗೆ ಕಾಣಿಸ್ತಾ ಇದೆ. ಬೆಂಗಳೂರಿನ ಒಂದು ಸಣ್ಣ ಸ್ಟಾರ್ಟ್ಅಪ್ ಕಂಪನಿ ಭಾರತದ ಮೊಟ್ಟ ಮೊದಲ ಕಾಂಬ್ಯಾಟ್ ಡ್ರೋನ್ ಅನ್ನು ಸಿದ್ಧಪಡಿಸಿದೆ ಹಾಗೂ ಈ ಡ್ರೋನ್ಗೆ ಕಾಲಭೈರವ ಅಂತ ಹೆಸರನ್ನು ಕೂಡ ಕೊಡಲಾಗಿದೆ. ಹೆಸರು ಕೇಳಿದ್ರೇನೆ ಶತ್ರುಗಳಿಗೆ ನಡುಕ ಹುಟ್ಟಿಸುವ ಈ ಡ್ರೋನ್ ನ ಬೆಲೆ ಅಮೆರಿಕದ MQ-9 reaper drone ಬೆಲೆಗಿಂತ 10 ಪಟ್ಟು ಕಡಿಮೆ ಬೆಲೆಗೆ ತಯಾರಾಗಲಿದೆಯಂತೆ. ಅಂದ್ರೆ ಸರಿಸುಮಾರು 70ರಿಂದ 80 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಆಗ್ತಾ ಇದೆ. ಹಾಗೂ ಈ ಕಾಲಭೈರವ ನಮ್ಮ ಸೇನಾ ಬತ್ತಳಿಕೆಗೆ ಸೇರುವುದಕ್ಕಿಂತ ಮೊದಲೇ ಬೇರೆ ಒಂದು ದೇಶದ ಜೊತೆ $30 ಬಿಲಿಯನ್, ಅಂದ್ರೆ ಸರಿಸುಮಾರು 250 ಕೋಟಿ ರೂಪಾಯಿಯ ರಫ್ತು ಒಪ್ಪಂದವನ್ನು ಮಾಡಿಕೊಂಡಿದೆ. ಕಂಪನಿ ಲಾಂಚ್ ಮಾಡಿದ ಎರಡೇ ದಿನದಲ್ಲಿ ಈ ಮೇಡ್ ಇನ್ ಇಂಡಿಯಾದ ಯುದ್ಧ ಡ್ರೋನ್ ಪ್ರಪಂಚದ ಯುದ್ಧ ಡ್ರೋನ್ಗಳ ಮಾರುಕಟ್ಟೆಯನ್ನು ತನ್ನ ಕಡೆ ಸೆಳೆದುಕೊಂಡ ಹಾಗೆ ಕಾಣಿಸ್ತಾ ಇದೆ. ಈ ಕಾಂಬ್ಯಾಟ್ ಡ್ರೋನ್ ಅನ್ನು ಯಾವ ಕಂಪನಿ ತಯಾರಿ ಮಾಡ್ತು ಮತ್ತು ಈ ಕಾಲಭೈರವನ ಶಕ್ತಿಯಂತದ್ದು ಹಾಗೂ ಈ ಸಾಧನೆಯಿಂದ ಭಾರತ ಡ್ರೋನ್ ತಂತ್ರಜ್ಞಾನ ಹೊಂದಿರುವ ಎಷ್ಟನೇ ರಾಷ್ಟ್ರವಾಗಲಿದೆ ಅನ್ನೋದನ್ನ ನಾವಿಲ್ಲಿ ನೋಡೋಣ. ಗೆಳೆಯರೇ, ನಮ್ಮ ಬೆಂಗಳೂರಿನಲ್ಲಿ ಇರುವ Flying Wedge Defence and Aerospace ಎಂಬ ಒಂದು ಸ್ಟಾರ್ಟ್ಅಪ್ ಕಂಪನಿ ಈ ಇತಿಹಾಸವನ್ನ ಸೃಷ್ಟಿ ಮಾಡಿದೆ. 2022ರಲ್ಲಿ ಶುರುವಾದ ಈ ಕಂಪನಿ ಭಾರತ ಸರ್ಕಾರದಿಂದ ಡ್ರೋನ್ ತಯಾರಿಕೆಯ ಲೈಸೆನ್ಸ್ ಸಿಕ್ಕಿದ್ದೇ ತಡ, ಶಾರ್ಟ್ ಟೈಮ್ ಲೈನ್ ಅನ್ನ ಇಟ್ಕೊಂಡು ಪ್ರಪಂಚದಲ್ಲಿ ಎಲ್ಲಾ ಶಕ್ತಿಶಾಲಿ ಯುದ್ಧ ಡ್ರೋನ್ಗಳನ್ನು ಮೀರಿಸುವ ಹಾಗೂ ಹೊಸ ತಂತ್ರಜ್ಞಾನವನ್ನು ಹೊಂದಿರುವ ಡ್ರೋನ್ ತಯಾರಿಕೆಯಲ್ಲಿ ತೊಡಗಿಕೊಳ್ಳುತ್ತೆ. ಹಾಗೂ ಕೇವಲ 3 ವರ್ಷಗಳ ಹಿಂದೆ ಹುಟ್ಟಿಕೊಂಡಿರುವ ಈ ಕಂಪನಿ ಪ್ರಪಂಚದ ರಕ್ಷಣಾ ವಲಯವನ್ನೇ ತನ್ನ ಕಡೆ ತಿರುಗಿ ನೋಡುವ ಹಾಗೆ ಮಾಡಿದೆ. ನಮ್ಮ ದೇಶದ ಯುವ ಇಂಜಿನಿಯರ್ಗಳ ಸಮೂಹ ರೆಕಾರ್ಡ್ ಸಮಯದಲ್ಲಿ ಈ ಕಾಲಭೈರವ ಡ್ರೋನ್ ಅನ್ನ ತಯಾರಿ ಮಾಡಿ ಅನಾವರಣ ಮಾಡಿದೆ. ಈ ಕಾಲಭೈರವನ ಶಕ್ತಿಯನ್ನು ಕಂಡು ಅಮೆರಿಕ, ಚೀನಾ, ಟರ್ಕಿಯಂತಹ ಡ್ರೋನ್ ತಂತ್ರಜ್ಞಾನವನ್ನು ಹೊಂದಿರುವ ದೇಶಗಳು ತಲೆಕೆಡಿಸಿಕೊಂಡ ಹಾಗೆ ಕಾಣಿಸ್ತಾ ಇದೆ. ಯಾಕೆ ಅಂದ್ರೆ ಈ ಕಾಲಭೈರವ ಡ್ರೋನ್ ನ ಶಕ್ತಿ ಅಷ್ಟರ ಮಟ್ಟಿಗೆ ಸುದ್ದಿಯಲ್ಲಿದೆ. ಹಾಗಾದ್ರೆ ಗೆಳೆಯರೇ, ಈ ಕಾಲಭೈರವನ ಶಕ್ತಿ ಸಾಮರ್ಥ್ಯವನ್ನು ನೋಡೋದಾದ್ರೆ ಈ ಕಾಲಭೈರವ ಒಂದು ಅಂದ್ರೆ ಮೀಡಿಯಂ ಆಲ್ಟಿಟ್ಯೂಡ್ ಲಾಂಗ್ ಎಂಡೂರೆನ್ಸ್ ಕೆಟಗರಿಯ ಡ್ರೋನ್ ಇದು. ಈ ಕಾಲಭೈರವ ಒಮ್ಮೆ ಆಕಾಶಕ್ಕೆ ಹಾರಿದ್ರೆ ಬರೋಬ್ಬರಿ 30 ಗಂಟೆಗಳ ಕಾಲ ಹಾರಾಟವನ್ನು ನಡೆಸುವ ಸಾಮರ್ಥ್ಯವನ್ನು ಹೊಂದಿದೆ ಮತ್ತು ಹಗಲು ರಾತ್ರಿ ಅನ್ನದೇ 24 ಗಂಟೆಗಳ ಕಾಲ ನಮ್ಮ ಶತ್ರುಗಳ ಮೇಲೆ ಕಣ್ಣಿಡುವ ಸಾಮರ್ಥ್ಯವನ್ನು ಹೊಂದಿದೆ. 3000 ಕಿಲೋಮೀಟರ್ ವ್ಯಾಪ್ತಿಯನ್ನು ಹೊಂದಿರುವ ಈ ಕಾಲಭೈರವ ಸೈನಿಕರ ಊಟ ಮತ್ತು ನಿದ್ರೆಯ ಸಮಯದಲ್ಲಿ ಏಕಾಂಗಿಯಾಗಿ ಗಡಿಯನ್ನು ಕಾಯ್ತಾನೆ. ಸ್ಯಾಟಲೈಟ್ ಸಂಪರ್ಕವನ್ನು ಹೊಂದಿರುವ ಇದರ ಆಪರೇಷನ್ ರೇಂಜ್ ಬರೋಬ್ಬರಿ 3000 ಕಿಲೋಮೀಟರ್. ಅಂದ್ರೆ ಬೆಂಗಳೂರಿನಲ್ಲಿ ಕುಳಿತುಕೊಂಡು ಕಾಶ್ಮೀರದಲ್ಲೋ ಅಥವಾ ಅಂಡಮಾನ್ ನಂತಹ ದ್ವೀಪದ ಹತ್ತಿರ ಕೂಡ ಆಪರೇಷನ್ ನಡೆಸುವುದಕ್ಕೆ ಸಾಧ್ಯ ಆಗುತ್ತೆ. ಶತ್ರು ದೇಶದ ಒಳಗೆ ನುಗ್ಗಿ ಲಾಂಗ್ ರೇಂಜ್ ನಲ್ಲಿ ಅಂದರೆ ಪ್ರಮುಖ ಗುರಿಯನ್ನು ಕಾರ್ಯಾಚರಣೆ ನಡೆಸುವುದರ ಮೂಲಕ ಉಡಾಯಿಸಬಹುದು. ಈ ಕಾಲಭೈರವ ನೆಲದಿಂದ 20,000 ಅಡಿ ಎತ್ತರದಲ್ಲಿ ಹಾರಾಟವನ್ನು ನಡೆಸುವ ಸಾಮರ್ಥ್ಯ ಹೊಂದಿರುವುದರಿಂದ ಶತ್ರುಗಳ ರಡಾರ್ಗಳಿಗೆ ಸುಲಭವಾಗಿ ಸಿಗದೆ ಅವರ ಚಲನವಲನದ ಮೇಲೆ ನಿಗಾ ಇಡೋದಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಇದು ಕೇವಲ ಗಡಿ ಕಾಯುವ ಅಥವಾ ಗಡಿಯಲ್ಲಿನ ನುಸುಳುವಿಕೆಯನ್ನು ಕಂಟ್ರೋಲ್ ರೂಮ್ಗೆ ಮಾಹಿತಿ ಕೊಡೋದು ಅಲ್ಲದೆ ಈ ಡ್ರೋನ್ ಒಂದು ಯುದ್ಧ ವಿಮಾನದ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಇದು 91 ಕೆಜಿ ತೂಕದ ಆಯುಧಗಳನ್ನು ಹೊತ್ತೊಯ್ಯುವುದರ ಜೊತೆಗೆ ಇದಕ್ಕೆ ಗೈಡೆಡ್ ಬಾಂಬ್ಗಳು, ರಾಕೆಟ್ಗಳನ್ನು ಅಳವಡಿಸೋದ್ರಿಂದ ಶತ್ರುಗಳ ಟಾರ್ಗೆಟ್ಗಳನ್ನು ನಿಖರವಾಗಿ ಉಡಾಯಿಸಬಲ್ಲದು. ಈ ಕಾಲಭೈರವ ಡ್ರೋನ್ ನ ಇನ್ನೊಂದು ವಿಶೇಷತೆ ಏನಂದ್ರೆ ಇದರಲ್ಲಿ AI ಅಂದ್ರೆ ಕೃತಕ ಬುದ್ಧಿಮತ್ತೆ ತಂತ್ರಜ್ಞಾನವನ್ನು ಅಳವಡಿಸಲಾಗಿದೆ. ಇದರಿಂದ ಈ ಡ್ರೋನ್ ಶತ್ರುಗಳ ಟಾರ್ಗೆಟ್ಗಳನ್ನು ಗುರುತಿಸಿ ಯಾವುದು ಅಪಾಯಕಾರಿ ಅಂತ ತಿಳಿದುಕೊಂಡು ಅದರ ಮೇಲೆ ದಾಳಿಯನ್ನು ಮಾಡೋದರ ಜೊತೆಗೆ ಸ್ವತಂತ್ರವಾಗಿ ಹೋರಾಟವನ್ನು ನಡೆಸುವ ಶಕ್ತಿಯನ್ನು ಹೊಂದಿದೆ. ಇವತ್ತಿನ ಬದಲಾದ ಯುದ್ಧದಲ್ಲಿ ಶತ್ರುಗಳು ತಮ್ಮಲ್ಲಿರುವ ಸಣ್ಣ ಸಣ್ಣ ಡ್ರೋನ್ಗಳನ್ನು ನೂರಾರು ಸಂಖ್ಯೆಯಲ್ಲಿ ಕಳುಹಿಸಿ ದಾಳಿಯನ್ನು ಮಾಡ್ತಾರೆ. ಇದನ್ನು ಸ್ವಾರ್ಮ್ ಅಟ್ಯಾಕ್ ಅಂತ ಕರೀತಾರೆ. ಇಂತಹ ದಾಳಿಗಳನ್ನು ತಡೆಯೋದು ತುಂಬಾನೇ ಕಷ್ಟ. ಆದ್ರೆ ಇಲ್ಲಿ ಈ ಕಾಲಭೈರವ ಡ್ರೋನ್ ನೂರಾರು ಡ್ರೋನ್ಗಳನ್ನು ಗುರುತಿಸಿ ದಾಳಿ ಮಾಡುವ ಸಾಮರ್ಥ್ಯವನ್ನು ಹೊಂದಿದೆ. ಇಷ್ಟೆಲ್ಲಾ ವಿಶೇಷತೆಗಳನ್ನು ಹೊಂದಿರುವ ಕಾಲಭೈರವನ ಬೆಲೆ ಕೇಳಿದ್ರೆ ದಂಗಾಗ್ತೀರಾ. ಈ ಕಾಲಭೈರವನ ಬೆಲೆ ಕೇಳೋದಕ್ಕೆ ಮೊದಲು ಅಮೆರಿಕದ ಡ್ರೋನ್ ಬೆಲೆಯನ್ನು ನೋಡೋದಾದ್ರೆ, ಅಮೆರಿಕ ಭಾರತಕ್ಕೆ MQ-9 predator drone ಅನ್ನು ಮಾರಾಟ ಮಾಡ್ತಾ ಇದ್ದು, ಇದು ಒಟ್ಟು 31 ಡ್ರೋನ್ಗಳ ಬರೋಬ್ಬರಿ 3.72 ಬಿಲಿಯನ್ ಡಾಲರ್ಗಳ ವ್ಯಾಪಾರ ಒಪ್ಪಂದ. ಅಂದ್ರೆ ಒಂದು ಪ್ರೆಡಿಟರ್ ಡ್ರೋನ್ ನ ಬೆಲೆ 100 ಬಿಲಿಯನ್ ಡಾಲರ್ಗಳು, ಅಂದ್ರೆ 800ರಿಂದ 900 ಕೋಟಿ ರೂಪಾಯಿಗಳಾಗುತ್ತೆ. ಆದ್ರೆ ಆತ್ಮನಿರ್ಭರತೆಯಲ್ಲಿ ನಮ್ಮ ಬೆಂಗಳೂರಿನಲ್ಲಿ ತಯಾರಾದ ಕಾಲಭೈರವನ ಬೆಲೆ ಕೇವಲ 10 ಮಿಲಿಯನ್ ಡಾಲರ್, 80ರಿಂದ 90 ಕೋಟಿ ರೂಪಾಯಿಗಳು ಮಾತ್ರ. ಅಮೆರಿಕದ ಡ್ರೋನ್ಗಳಿಗಿಂತ 10 ಪಟ್ಟು ಕಡಿಮೆ ವೆಚ್ಚದಲ್ಲಿ ಈ ಕಾಲಭೈರವ ತಯಾರಾಗ್ತಾ ಇದೆ. ಇಲ್ಲಿ ಒಂದು ಪ್ರೆಡಿಟರ್ ಡ್ರೋನ್ ಖರೀದಿ ಮಾಡುವ ದುಡ್ಡಲ್ಲಿ 10 ಕಾಲಭೈರವ ಡ್ರೋನ್ಗಳನ್ನು ಖರೀದಿ ಮಾಡಬಹುದು. ಇದರಿಂದ ನಮ್ಮ ರಕ್ಷಣಾ ಬಜೆಟ್ ಮೇಲೆ ಆಗುವ ದೊಡ್ಡ ಮಟ್ಟದ ಹೊರೆಯನ್ನು ಕಡಿಮೆ ಮಾಡಿದ ಹಾಗೆ ಆಗುತ್ತೆ. ಇದಕ್ಕೆ ಬಳಸುವ ಬಿಡಿ ಭಾಗಗಳನ್ನು ಭಾರತದಲ್ಲೇ ತಯಾರಿ ಮಾಡುವುದರಿಂದ ಇದು ಸಂಪೂರ್ಣವಾಗಿ ದೇಶೀಯವಾಗಿ ತಯಾರಾದ ಡ್ರೋನ್ ಅನಿಸ್ಕೊಳ್ತಾ ಇದೆ. ಹಾಗೂ ಇದರ ಸ್ಪೇರ್ಸ್, ರಿಪೇರಿ ಎಲ್ಲವೂ ಇಲ್ಲಿಯೇ ಆಗುವುದರಿಂದ ಇದರ ಬಿಡಿ ಭಾಗಗಳಿಗೆ ರಿಪೇರಿಗೆ ಅಮೆರಿಕ ಅಥವಾ ಯಾವುದೇ ದೇಶದ ಮುಂದೆ ಕೈ ಚಾಚುವ ಅಗತ್ಯ ಬೀಳೋದಿಲ್ಲ. ಇದಕ್ಕೇನೆ ಆತ್ಮನಿರ್ಭರತೆ ಅನ್ನೋದು ಒಳ್ಳೆಯದು ಅನ್ನೋದು. ಈ flaying wedge ಕಂಪನಿ ಈ ಕಾಲಭೈರವ ಕಾಂಬ್ಯಾಟ್ ಡ್ರೋನ್ ಅನ್ನು ಅಧಿಕೃತವಾಗಿ ಅನಾವರಣ ಮಾಡುವ ಮೊದಲೇ ದಕ್ಷಿಣ ಏಷ್ಯಾದ ದೇಶದ ಜೊತೆ $30 ಬಿಲಿಯನ್ ಅಂದ್ರೆ 250 ಕೋಟಿ ರೂಪಾಯಿ ಮೌಲ್ಯದ ವ್ಯಾಪಾರ ಒಪ್ಪಂದಕ್ಕೆ ಸಹಿಯನ್ನು ಮಾಡಿದೆ. ಭಾರತದ ರಕ್ಷಣಾ ಉಪಕರಣಗಳ ಮೇಲೆ ಪ್ರಪಂಚಕ್ಕೆ ಎಷ್ಟು ನಂಬಿಕೆ ಇದೆ ಅನ್ನೋದು ಈ ಕಾಲಭೈರವ ನಮ್ಮ ಸೇನೆಗೆ ಸೇರುವ ಮೊದಲೇ ವ್ಯಾಪಾರ ಒಪ್ಪಂದ ಆಗಿರುವುದು ಸಾಬೀತು ಮಾಡ್ತಾ ಇದೆ. ಇದರಿಂದ ಈ flaying wedge ನಿರ್ಮಿತ ಕಾಲಭೈರವ ಭಾರತದ ರಕ್ಷಣಾ ರಫ್ತು ಕ್ಷೇತ್ರದಲ್ಲಿ ಹೊಸ ಅಧ್ಯಾಯವನ್ನು ಬರೆಯಲಿದೆ. ಈ ಯುದ್ಧ ವಿಮಾನಗಳ ತಯಾರಿಕೆಯಲ್ಲಿ ಅಮೆರಿಕ, ಚೀನಾ, ಇಸ್ರೇಲ್ ಮತ್ತು ಟರ್ಕಿಯಂತಹ ದೇಶಗಳು ಗುರುತಿಸಿಕೊಂಡಿದ್ರೆ, ಆ ಸಾಲಿಗೆ ಈಗ ಭಾರತ ಐದನೇ ದೇಶವಾಗಿ ಗುರುತಿಸಿಕೊಳ್ತಾ ಇದೆ. ಇನ್ನು ವಿಶ್ವದ ಫ್ರಾನ್ಸ್, ಪಾಕಿಸ್ತಾನ, ನೈಜೀರಿಯಾದಂತಹ ಹಲವು ದೇಶಗಳು ಡ್ರೋನ್ಗಳನ್ನು ಬಳಸ್ತಾ ಇದ್ರೆ, ಇದು ಬೇರೆ ದೇಶಗಳಿಂದ ತಯಾರಾದ ಡ್ರೋನ್ಗಳಾಗಿರುತ್ತೆ. DRDO ನಂತಹ ಸರ್ಕಾರಿ ಸ್ವಾಮ್ಯದ ಕಂಪನಿಗಳು ಈ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆ. ಆದರೂ ಇವರನ್ನೆಲ್ಲ ಹಿಂದಿಕ್ಕಿ ಈ flaying wedge company ಈ ಸಾಧನೆಯನ್ನು ಮೊದಲು ಮಾಡುವುದರ ಮೂಲಕ ಭಾರತದ ಸಾಮರ್ಥ್ಯವನ್ನು ಪ್ರಪಂಚಕ್ಕೆ ತೋರಿಸಿಕೊಟ್ಟಿದೆ. ಈ ಒಂದು dron ತಯಾರಿಕೆ ಭಾರತದ ಆತ್ಮವಿಶ್ವಾಸವನ್ನು ಹೆಚ್ಚಿಸ್ತಾ ಇದ್ರೆ, ಈ ಕಾಲಭೈರವನಿಂದ ಶುರುವಾದ ಪಯಣ ಮುಂದಿನ ದಿನಗಳಲ್ಲಿ ವಿಶ್ವದ dron ಮಾರುಕಟ್ಟೆಯನ್ನು ಭಾರತ ಆಳಿದ್ರೆ ಅಚ್ಚರಿ ಪಡಬೇಕಾಗಿಲ್ಲ. ಇಷ್ಟೊಂದು ಶಕ್ತಿಶಾಲಿಯಾದ ಕಾಲಭೈರವ dron ಸೇನೆಗೆ ಆದಷ್ಟು ಬೇಗ ಸೇರ್ಪಡೆ ಆಗೋದ್ರಿಂದ ಶತ್ರುಗಳ ಎದೆಯಲ್ಲಿ ನಡುಕ ಹುಟ್ಟಿಸುವುದರಲ್ಲಿ ಅನುಮಾನವಿಲ್ಲ. ಈ dron ಸೇನೆಗೆ ಆದಷ್ಟು ಬೇಗ ಸೇರುವುದರ ಜೊತೆಗೆ ಪ್ರಪಂಚದ ಬೇರೆ ಬೇರೆ ದೇಶಗಳಿಂದ ಹೆಚ್ಚಿನ ಬೇಡಿಕೆಗಳು ಬರುವ ಹಾಗೆ ಆಗ್ಲಿ, ನಮ್ಮ ದೇಶದ ಆಯುಧ ರಫ್ತಿನ ಪ್ರಮಾಣ ಇನ್ನಷ್ಟು ಹೆಚ್ಚಾಗ್ಲಿ ಅಂತ ಹೇಳ್ತಾ, ಇದು ಗೆಳೆಯರೇ ನಮ್ಮ ಬೆಂಗಳೂರಿನ flaying wedge company ತಯಾರು ಮಾಡಿದ ಕಾಲಭೈರವ ಕಾಂಬ್ಯಾಟ್ dron ನ ಬಗೆಗಿನ ಒಂದಷ್ಟು ವಿಶೇಷತೆ. ಇನ್ನಷ್ಟು ವಿಶೇಷಗಳ ಜೊತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.